Hi, hello, namaste. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆಯ್ತು 4 ಇತ್ತೆ ಬಾಲೆಲ್ಲೇ 90 ಇತ್ತೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಎನ್ನ ಹಸ್ಬೆಂಡ್ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಮನೊಂದು ಇತ್ತೆರತ್ತೆ. ಅಂಚಾದ ಇಕೋ ಮಲ್ಪರೆ ಬಂದಿತ್ತೇರು ಕುಡ್ಲಾಪೋದು. ಅಂಚಾದ ಇಕೋ ಮಲ್ತ್ ಬತ್ತೇರು ಸತೀಶ್ ಅಣ್ಣೆಲ್ಲ ಆರ್ಲ. ಅಂಚಾದ ನಾರ್ಮಲ್ ಉಂಡು. ಬೊಕ್ಕ ಬ್ಲಡ್ ಟೆಸ್ಟ್ ಕೊರ್ರೆ ಪಂಡೇರಿಗೆ ಐಟ್ ದಾಲ ಪ್ರಾಬ್ಲಮ್ ಇತ್ತನ ಗೊತ್ತಾಪುಂಡು ಬಂದು ಬ್ಲಡ್ ಟೆಸ್ಟ್ ಕೊರ್ದು ಬರೋಂದುಲ್ಲೇರಿಗೆ ಇತ್ತೆ. ಅಂಚ ಒಂಥರ ಸಮಾಧಾನ ಆಂಡ್ ಎಂಕ್. ಕೋಡೆದಂಚನೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂದ್. ಅಂಚದ ದಾದ ಪ್ರಾಬ್ಲಮ್ ಇಪ್ಪು ಬಂದು ಟೆಸ್ಟ್ ಮಲ್ತೇರು ಈಕೋ, ದಾಲ ಪ್ರಾಬ್ಲಮ್ ಇಜ್ಜಿ. ಓಕೆ, ಯಾನ್ ಅಂಚ ದಾಲ ಮಲ್ದಿಜಾನ್ ಮಧ್ಯಾಹ್ನ ಏರ್ಲ ಇಜ್ಜಾಂಡ್. ಬಾಲೆಲ್ಲ ಶಾಲೆಗೆ ಪೋತೆ, ಬೊಕ್ಕ ಹಸ್ಬೆಂಡ್ಲ ಆಸ್ಪತ್ರೆ ಪೋತೇರು. ಅಂಚದ ದಾಲ ಮಲ್ದಿಜಿ. ಇನಿ ಎಂಕ್ ಪಾಡ್ಯಂದ್ಲ ಗೊತ್ತಾಪುಜಿ. ದಾಯೆ ಪಂಡ ಪಾಡ್ಯಂಡ ಮಧ್ಯಾಹ್ನ ಒಟ್ಟಿಗೆ ಒಡಸ್ ಕುಲ್ದು ಒಡಸ್ ಮಲ್ಪುನ ಒಂಜಿ ಗಮ್ಮತ್ತೆ ಬೇತೆ. ಬಟ್ ಎಂಗ್ಲೆ ದಾಲ ಇಜ್ಜಿ. ಅಂಚಾದ ಇತ್ತೆ ಬಯ್ಯಾರ್ದು ಯಾನ್ ವ್ಲಾಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಹಸ್ಬೆಂಡಿಗೆ ಚಿಕನ್ ತಿಂಡ ಬಲ್ಲಿ ಪಂತೇರು. ಅಂಚಾದ್ 1 ಕೆಜಿ ಮಟನ್ ಕನ್ಪದೇರು. ಕನ್ಪದಿನ ಪಂಡ ಅಣ್ಣೆ ಪತ್ತೊಂಬತ್ತೇರು ಅಣ್ಣನಕ್ಲೆಗ್ಲ ಬೋಡಿತ್ತನ್ಗೆ ಅತ್ತಿಗೆ ಅತ್ತಿಗೆ ಅಣ್ಣನಕ್ಲೆ ಬೋಡಿತ್ತನ್. ಹಸ್ಬೆಂಡ್ ಅಕ್ಲ್ಡ 1 ಕೆಜಿ ಕನ್ಪಾರೆ ಪಂಡೇರು. ಎಂಡ ಫೋನ್ ಮಲ್ತದೆ ಯಾನ್ ಪಂಡೆ ಅಣ್ಣಡ 1 ಕೆಜಿ ಪತ್ತೊಂಬಲ್ಲೆಂದು. ಅಂಚಾದ್ 1 ಕೆಜಿ ಮಟನ್ ಪತ್ತೊಂಬೈದೇರು. ಮಧ್ಯಾಹ್ನ ಪತ್ತೊಂಬೈದೇರು. ಯಾನ್ ಫ್ರಿಜ್ ದೀತೀನಿ, ಮಲ್ದಿಜಾನ್. ಫೇವ್ರೆಟ್ ಮಟನ್ ನೆಟ್ ದಕ್ಕುನಂಚಿನ ವಸ್ತು ದಾಲ ಇಜ್ಜಿ. ಅಂಚಾದ ಇತ್ತೆ ಮಲ್ಪೊಡು, ಮಟನ್ ಗಸಿ ಮಲ್ಪೊಡು. ಏನ ಅಡ್ಡೆ ಪೂರ ಕಾಡೆನೆ ರೆಡಿ ಆತಂಡ್, ರೆಡಿ ಮಲ್ದಿತ್ತೆ. ಹಿಂಗೆ ಮಸ್ತ್ ಬಂಗಾಂಡ್ ಮಾತ್ರ ಅಡ್ಡೆ ಮಲ್ಪರೆ. ದಾಯೆ ಪಂಡ ಎಂಕ್ಲ ತೊಂದೂರು ಎಲ್ಲಿ ಅತೆ, ತೊಂದೂರುಡು ಅವು ಇಂಚ ಸರ್ತದ ಎರ ಇಜ್ಜಿ, ಅಡಿಟ್ ನೀರು ಪಾಡ್ದದ ಎರ ಇಜ್ಜಿ. ಅಂಚ ಅಮ್ಮ ಒಂಜಿ ಬೇತೆ ಮೆಥಡ್ ಪಂಡೇರು, ಆ ಟೈಪ್ ಮಲ್ತೀನಿ. ಆಂಡ್ ಅಡ್ಡೆ ತುಲೆ ಸಾಫ್ಟ್ ಆತಂಡ್, ಅಡ್ಡೆ ಸಾಫ್ಟ್ ಆತಂಡ್. ನಾನು ಒಂಚೂರು ಬೆಚ್ಚ ದೀಯೋಡು, ಬೆಚ್ಚ ದೀದ್ ಸಿಕೆ ಬರ್ಪಾವಡು, ಐಡ್ದೊಕ್ಕ ನಲ್ಲ ಸಾಫ್ಟ್ ಆಪುಂಡು. ಅಂಚ ಕಾಣೆ ಮಲ್ದೆ ಐನ್ ಐನ್ ಮೂಡೆ ಬೊಕ್ಕ ಇಡ್ಲಿ ಮಲ್ದೆ ಒಂಜಿ ಬಾಜನಡ್. ಅಂಚ ಅಲ್ಪ ಇಡ್ಲಿ ಅವು ಉಂಡು, ಐಟ್ ಪ್ಲೇಟ್ಡ್ಲ ಗೇಜಾನ್ ಇಡ್ಲಿ. ಅಂಚ ಇತ್ತೆ ಫಸ್ಟ್ ಅಡಿಗೆ ಮಲ್ಪೊಡು. ಅಡಿಗೆ ಮಲ್ತದ ಮಟನ್ ಮಟನ್ ಗಸಿ ಮಲ್ಪೊಡು. ಬೊಕ್ಕ ಗಸಿಗೆ ಸಾಮಾನ್ ಜತ್ತೊಂದುಲ್ಲೆ. ಅಮ್ಮ ಪಂತೇರು ಇಂಚ ಇಂಚ ಜಪ್ಪೊಂದು. ಅಂಚನೆ ಯಾನ್ ನಿಕ್ಲೆಗ್ಲ ಶೇರ್ ಮಲ್ಪುವೆ. ಓಕೆ, ಮಟನ್ ಗಸಿ ಎಂಚ ಸಾಮಾನ್ ಜಪ್ಪುನು ತೂದು ಬರ್ಕ.
ಸುರುಕಾದ್ ಒಂಜಿ ಬಾಣಲೆಗೆ ಯಾನ್ ಒಂಜಿ 10 15 ಆತ್ ಮುಂಚಿಗೆ ತಂದೆ. ಮುಂಚಿಗೆ ತಂದು ಒಂಚೂರು ಆಯಿಲ್ ಮಲ್ತದೆ ಏನು ಕರೆಕ್ಟ್ ಫ್ರೈ ಮಲ್ತೊಂದುಲ್ಲೆ.
ಮುಂಚಿ ಕರೆಕ್ಟ್ ಫ್ರೈ ಆವೊಂದು ಬನ್ನಗ ಯಾನ್ ಮುಲ್ಪ ಕೋರಿಡ್ದು ಒಂತೆ ಚೂರು ಸಾಮಾನು ಜಾಸ್ತಿ ಪಾಡೊಂದುಲ್ಲೆ. ಕೋರಿ ಹಿಡ್ದು ಚೂರು ಒಂತೆ ಸಾಮಾನು ಜಾಸ್ತಿ ಮಟನ್ಗೆ. ತುಲೆ ಒಂಜಿ ಕೈತಾತ್ ಮುಷ್ಟಿಲ ಒಂಚೂರ್ಲ ಕೊತ್ತಂಬರಿ ಪಾಡೊಂದುಲ್ಲೆ. ಬೊಕ್ಕ ಸಾಸಿವೆ ಮೆಂತೆ ಚುಚೂರೆ ಜಾಸ್ತಿ ಪಾಡ್ರೆಜ್ಜಿ, ದಾಯೆ ಪಂಡ ಅವು ಕೈಪಲ ಆಪುಂಡು ಐಕೋಸ್ಕರ ಮುಲ್ಪ ಯಾನ್ ಚುಚೂರೆ ಮೆಂತೆಲ ಸಾಸಿವೆಲ ಪಾಡೊಂದುಲ್ಲೆ. ಬೊಕ್ಕ ಯಾನ್ ಎನ್ನ ಹಸ್ಬೆಂಡಿಗೆ ತಾರೆ ಪಾಡ್ನ ಮಟನ್ ಇಷ್ಟ ಆಪುಜಿ, ಐಕ್ ಯಾನ್ ಮುಲ್ಪ ಒಂತೆ ತಾರಾಯಿ ಅರ್ಧ ಗಡಿ ಹಿಡ್ದು ಐಟ್ ಕಾಲ್ ಗಡಿ ತಾತ್ ಯಾನ್ ಮುಲ್ಪ ತಾರಾಯಿ ಪಾಡೊಂದುಲ್ಲೆ, ನಿಕ್ಲೆಗ್ ಗೊತ್ತಾವು ಐಲ ಯಾನ್ ನೆತ್ತೊಟ್ಟಿಗೆನೆ ಸಮ ಫ್ರೈ ಮಲ್ತೊಂದುಲ್ಲೆ. ಮಟನ್ಗ್ ಅರೆಪು ಕಮ್ಮಿ ಪಾಡೊಡು, ದಾಯೆ ಪಂಡ ನಮ್ಮ ಮಟನ್ದ ಟೇಸ್ಟ್ ಬೋಡು. ಅರೆಪು ಜಾಸ್ತಿ ಆಂಡ ಮಟನ್ದ ಟೇಸ್ಟ್ ತಿಕ್ಕುಜಿ, ಐಕೋಸ್ಕರ ಮುಲ್ಪ ಯಾನ್ ಆಯ್ನಾತ್ ಕಮ್ಮಿ ತಾರಾಯಿ ಪೂರ ಯೂಸ್ ಮಲ್ತುದು ಯಾನ್ ಮಟನ್ ಸಾಮಾನ್ ಜತ್ತೊಂದುಲ್ಲೆ. ಓಕೆ, ನೇನೊಂದು ಸೈಡ್ ಪ್ಲೇಟ್ ದೆತೊನ್ಗ. ಇತ್ತೆ ಅವೇ ಬಾಣಲೆಗ್ ಒಂತೆ ಆಯಿಲ್ ಪಾಡ್ದು ಯಾನ್ ಮುಲ್ಪ ಒಂಜರೆ ಗಡಿ ನೀರುಳ್ಳಿನ ಯಾನ್ ಮುಲ್ಪ ಫ್ರೈ ಮಲ್ತೊಂದುಲ್ಲೆ. ನೀರುಳ್ಳಿ ಏತ್ ಫ್ರೈ ಆವೊಡು ಪಂಡ ನೀರುಳ್ಳಿ ಕಂದು ಬಣ್ಣ ಬರೊಡು, ಆತ್ನೆಟ ನಮ ಫ್ರೈ ಮಲ್ಪೊಡು. ನೆಕ್ಕ್ ಯಾನ್ ಒಂಜಿ ಐನಾಜಿ ಎಸಳು ಬೆಳ್ಳುಳ್ಳಿನ ಪಾಡೊಂದುಲ್ಲೆ. ಬೊಕ್ಕ ನಮ್ಮ ಮಟನ್ಗ್ ಬೇವ್ರೆ ಒಂತೆ ಜಾಸ್ತಿ ಪಾಡೊಡು, ಅಂಚಾದ್ ಮುಲ್ಪ ಒಂಜಿ ಮುಷ್ಟಿದಾತ್ ಯಾನ್ ಬೇವ್ರೆಲ ಪಾಡೊಂದು ಫ್ರೈ ಮಲ್ತೊಂದುಲ್ಲೆ ಒಟ್ಟಿಗೆ. ತುಲೆ ನೀರುಳ್ಳಿ ಪೂರ ಬ್ರೌನ್ ಕಲರ್ ಬೈದ್ಂಡ್. ಇತ್ತೆ ನಮ ನೆಕ್ಕ್ ಗರಂ ಮಸಾಲೆದ ಐಟಮ್ಸ್ ಪೂರ ಪಾಡ್ಗ. ಪೂರ ಐಟಮ್ಸ್ಲ ಪಾಡೊಂದುಲ್ಲೆ ಯಾನ್. ಚಕ್ಕೆ, ಲವಂಗ ಬೊಕ್ಕ ಇರೆ ಫುಲ್ ಪೂರ ಐಟಮ್ಸ್ ಪಾಡೊಂದುಲ್ಲೆ. ಗಸಗಸೆ ಬೊಕ್ಕ ಸೋಂಪು ಪೂರ ಪಾಡೊಂದುಲ್ಲೆ. ನೇನೊಂತೆ ಫ್ರೈ ಮಲ್ತುದು ನೆಕ್ಕ್ ಯಾನ್ ಮುಲ್ಪ ಜೀರಿಗೆನ್ಲ ಆ್ಯಡ್ ಮಲ್ತೊಂದುಲ್ಲೆ. ನೆಕ್ಕ್ ಜೀರಿಗೆ ಆ್ಯಡ್ ಮಲ್ತೊಂದುಲ್ಲೆ. ಯಾನ್ ಫಸ್ಟ್ ಮುಂಚಿ ಪೊತ್ಪು ನೆಕ್ಕ್ ಜೀರಿಗೆ ಆ್ಯಡ್ ಮಲ್ದಿಜಿ, ಯಾನ್ ನೆಕ್ಕ್ ಜೀರಿಗೆ ಆ್ಯಡ್ ಮಲ್ತೊಂದುಲ್ಲೆ. ಕೋರಿಡ್ದೊಂತೆ ಚೂರು ಜಾಸ್ತಿ ಜೀರಿಗೆನ ಆ್ಯಡ್ ಮಲ್ಪುಗ. ಈ ಪೂರ ಮೆಥಡ್ ಫ್ರೈ ಆನಾಗ ಗ್ಯಾಸ್ ಫುಲ್ಲು ಲೋ ಫ್ಲೇಮ್ಡ್ ಇಪ್ಪೊಡು. ಓಕೆ, ನಮ್ಮ ಗ್ಯಾಸ್ ಆಫ್ ಮಲ್ಪುಗ. ಸುರುಕು ನಮ್ಮ ಮುಂಚಿ ಬೊಕ್ಕ ಕೊತ್ತಂಬರಿ ಸಾಮಾನು ಪಾಡ್ದತಿ, ತಾರೆ ಪಾಡ್ದ ಐವಿನ ಕಡೆಕ ಅವೇನು ಕಡೆನಾಗ ನಮಕ ನೀರು ಪಾಡೊಲಿ. ಬೊಕ್ಕ ನಮ್ಮ ನೀರುಳ್ಳಿ ಪೂರ ಫ್ರೈ ಮಲ್ತತಿ. ಉಂದು ಸಣ್ಣ ಆಯಿ ಬೊಕ್ಕ ಅವೇನು ಪಾಡೋಡು. ಅವೇನು ಪಾಡಿ ಬೊಕ್ಕ ನಮ್ಮ ನೀರು ಪಾಡ್ರೆ ಇಜ್ಜಿ, ಸ್ಮೆಲ್ ಪೋಪುಂಡು, ನಮ್ಮ ಗರಂ ಮಸಾಲೆದ ಪೂರ ಸ್ಮೆಲ್ ಪೋಪುಂಡು. ಓಕೆ, ನಮ್ಮ ಮಟನ್ ತೂಕ. ಮಟನ್ ಮಲ್ಲ ಮಲ್ಲ ಪೀಸ್ ಇತ್ತಂಡ ಎಲ್ಯ ಎಲ್ಯ ಮಲ್ಪೊಡು. ಅಂಚಾದ್ ಮಟನ್ ಫ್ರಿಜ್ ದಿತ್ತ ಐಸ್ ಕಟ್ ಪೋತುಂಡು. ಓಕೆ, ನನ ಎಲ್ಯ ಕಟ್ ಮಲ್ಪುಗ.
ಮಟನ್ ಎಲ್ತ ಪೀಸೆ ಜಾಸ್ತಿ ಇಪ್ಪುನು, ಎಂಕ್ ಕಟ್ ಮಲ್ಪರೆ ಮಸ್ತ್ ಬಂಗಾಂಡ್. ಇನಿ ಯಾನ್ ಅರ್ಧ ಕೆಜಿ ದಾತ್ ಮಟನ್ ಮಲ್ತೊಂದುಲ್ಲೆ. ಅರ್ಧ ಕೆಜಿ ದಾತ್ ಯಾನ್ ಅಂಚೆನೆ ಕಟ್ದ್ ಫ್ರಿಜ್ ದೀವೊಂದುಲ್ಲೆ, ಎಲ್ಲೆ ದಾಲ ಮಲ್ಪುಗಂದ್. ಇನಿ 800 ರೂಪಾಯಿ ಕೆಜಿಗ್ ಒರನೆ ಖಾಲಿ ಮಲ್ತುಂಡ ಎಂಕ್ ಬಂಜಿ ಸೂ ಬರ್ಪುಂಡು ನಿಜವಾದ್. ಐಕೋಸ್ಕರ ಅರ್ಧ ಕೆಜಿ ಯಾನ್ ಎಲ್ಲೆಗ್ ದಾಲ ಬೇತೆ ಯಾನ್ ರೆಸಿಪಿ ಮಲ್ಪುವೆಂದ್ ಎಲ್ಲೆಗ್ ದೀವೊಂದುಲ್ಲೆ. ಮಟನ್ ಪೂರ ದೆಕುದು ಪೂರ ಆಂಡ್. ನಾನಿತ್ತೆ ನೇನ್ ಪಿಯ್ಯರೆ ದೀಕ. ನೀರುಳ್ಳಿ, ಟೊಮೆಟೊ, ಶುಂಠಿ ಪೂರ ಮೂರ್ದಿತ್ತೆ. ಓಕೆ, ಒಂಜಿ ಕುಕ್ಕರ್ಗೆ ತೊನ್ಗ. ಕುಕ್ಕರ್ಗ್ ಒಂತೆ ಆಯಿಲ್ ಪಾಡೊಂದುಲ್ಲೆ ಯಾನ್. ಮುಲ್ಪ ತುಪ್ಪ ಆ್ಯಡ್ ಮಲ್ತೊಂದು ಇಜ್ಜಿ, ಆಯಿಲ್. ನೆಕ್ಕ್ ಯಾನ್ ಮಲ್ಲ ಸೈಜ್ ದ ರಡ್ಡ್ ನೀರುಳ್ಳಿನ್ ಕಟ್ ಮಲ್ತುದು ಪಾಡ್ದೆ. ನೆಕ್ಕ್ ಯಾನಿತ್ತೆ ಬೇವ್ರೆಲ್ಲ ಆ್ಯಡ್ ಮಲ್ತೊಂದುಲ್ಲೆ. ಬೇವ್ರೆ ಎಕಡ್ಲೆ ಯಾನ್ ಜಾಸ್ತಿ ಪಾಡ್ದು, ಇತ್ತೆಲ ಯಾನ್ ಜಾಸ್ತಿ ಪಾಡೊಂದುಲ್ಲೆ ಬೇವ್ರೆ. ಬೇವ್ರೆದಲ ನಮಕ್ ಬೇವ್ರೆನೇ ಸ್ಮೆಲ್ ಬರ್ಪುಜಿ, ಜಸ್ಟ್ ಒಂಚೂರು ಟೇಸ್ಟ್ಗೋಸ್ಕರ. ಇತ್ತೆ ನೆಕ್ಕ್ ಯಾನ್ ಮುಲ್ಪ ಶುಂಠಿನ ಆ್ಯಡ್ ಮಲ್ತೊಂದುಲ್ಲೆ. ಶುಂಠಿ ಒಂತೆ ಫ್ರೈ ಆಗಬೇಕು. ಒಂಜಿ ಮಲ್ಲ ತುಂಡು ಟೊಮೆಟೊನ ಯಾನ್ ಆ್ಯಡ್ ಮಲ್ತೊಂದುಲ್ಲೆ. ಐಕ್ ಒಂಚೂರು ಉಪ್ಪು ಪಾಡೊಂದುಲ್ಲೆ. ಟೊಮೆಟೊ ಸಾಫ್ಟ್ ಆಯಿನೇಟ ಒಂಚೂರು ಫ್ರೈ ಮಲ್ಪುಗ. ಟೊಮೆಟೊ ಸಾಫ್ಟ್ ಒಂದು ಬೈದುಂಡು. ಇತ್ತೆ ನಮ ಮಟನನ್ನು ಆ್ಯಡ್ ಮಲ್ಪುಗ. ಅರ್ಧ ಕೆಜಿ ಮಟನನ್ನು ಯಾನ್ ಮುಲ್ಪ ಯೂಸ್ ಮಲ್ತೊಂದುಲ್ಲೆ. ಅರ್ಧ ಕೆಜಿ ಮಟನನ್ನು ಪಾಡ್ಗ. ರುಚಿಗೆ ತಕ್ಕ ಉಪ್ಪು ಬೊಕ್ಕ ಮಂಜಲ್ ಆ್ಯಡ್ ಮಲ್ತೊಂದು ಮಿಕ್ಸ್ ಮಲ್ತೊಂದು ಒಂಚೂರು ಬಾಯಿ ದೀಕ. ಮಟನ್ ನೀರು ಬುಡ್ಪುಂಡು, ಐಕೋಸ್ಕರ ಒಂತೆ ಬಾಯಿ ದೀಕ. ಬೊಕ್ಕ ನಮ ವಿಸಿಲ್ ಕೊರ್ಕ.
ತುಲೆ ಮಟನ್ ಒಂತೆ ನೀರು ಬುಡ್ತುಂಡು. ನೆಕ್ಕೆ ಯಾನ್ ಇತ್ತೆ ಒಂಜಿ ಲೋಟೆ ನೀರು ಪಾಡೊಂದುಲ್ಲೆ. ಮಟನ್ ಬೇಯರಿಗೋಸ್ಕರ ಒಂಜಿ ಲೋಟೆ ನೀರು ಪಾಡೊಂದುಲ್ಲೆ. ಒಂಜಿ ಲೋಟೆ ನೀರು ಪಾಡ್ದು ಕುಕ್ಕರ್ ಬಾಯಿ ಮುಚ್ಚಿದು ಯಾನ್ ಒಂಜಿ 7 ಸೀಟಿ ಕೊರ್ಪೆ.
ಎನ್ನ ಮಗೆ ತೂಲೆ ಗಹನ ಎಕ್ಸಾಮ್ ಬತ್ತಂಬೆ ದಾನೆ ಪೂರಿಲು ನೀ. ಹಾ ಲಕ್ ಲಕ್ ಓದು ಓದು ಲಕ್ ಬೇಗ. ಓಕೆ, ನಮ್ಮ ಬೆಂದೂರು ಸುಬಾಡ್ಗ ಬೆಂದೂರು ಸುಬಾಡ್ನ ನಿಮ್ಮೆಲ್ಲ ಟೆನ್ಷನ್ ಆತನ. ಒಂಜಿ ನುಪ್ಪೆ ಪವನ್ ಕೊಂಚ ಬೆಂದೂರು ಸುಬಾಡ್ನ ಒಂದು ಸ್ಟ್ಯಾಂಡ್ ದಾಯ ಬತ್ತೋಪಿನಿ ಮಂಡ ಎಂಕ್ ವೀಡಿಯೋ ಮಲ್ಪರೆ ಅದಕ್ಕೋಸ್ಕರ ಸ್ಟ್ಯಾಂಡ್ ಬತ್ತೋಪಿನಿ. ನೀರು ಕಂತ ಅವಡು ನಾನು. ಓಕೆ, ಎನ್ನ ಅರೆಪು ಮುಲ್ಪ ರೆಡಿ ಆತಂಡು. ತುಕ ನಮ್ಮ ಮಟನ್ ವೇದನೆ ತುಕ. ಮಟನ್ದ ಸೀಟಿ ಪೋತುಂಡು ಗೆಪ್ಪುಗ. ಮಟನ್ ತುಲೆ ಶೋಕು ಬೇಯ್ದುಂಡು. ಮಟನ್ ಮೈಪುಗ ತೆನೆಕ್ ಮೈಪುಗ ನೀನು.
ಮಟನ್ ಸಾರು ರೆಡಿ ಆಂಡ ಫೈನಲ್ ಆದ ಗ್ಯಾಸ್ ಆಫ್ ಮಲ್ತೇನೆ. ಓಕೆ, ನಾ ಮಟನ್ದ ಕಜಿಪು ಸೂಪರ್ ಆತನ. ನನ್ನ ಬಾಲೆಕ್ ಓದ್ಪಾವಡು ಇತ್ತೆ ಬೊಬ್ಬೆ ಆಡೋದಿಲ್ಲ ಎಂಕೆ ಪಿರ ಎಂಕೆ ಎಂಕ್ ಚೂರ್ಲ ಗೊಬ್ಬರ ಉಡುಪು ಜರಿ ಇರಂದೆ ಅಂಚ ಓದ್ಪಾವಡು ಫುಲ್ಲು ಎಂಕ್ ಮಂಡೆ ಬೆಚ್ಚ ಆದ್ ಪೋತುನು. ಇತ್ತೆ ಎಜುಕೇಷನ್ ಮಂಡೆ ಬೆಚ್ಚ ಅಂತ ಜಾಸ್ತಿ ಮಾತ್ರ ರುಚಿ ಬೈ.
ಮಟನ್ ಕಜಿಪಾದ ಬೆಂದ್ರು ತೂಪೆನ ಫುಲ್ಲು ಸೂತೆಕ್ ಗೊತ್ತುಂಡು. ಅಂಚಾದ್ ಪೊತ್ತಾದ್ ಯಾನ್ ಬಾಲೆಗ್ ಒಂಚೂರು ಎಲ್ಲ ಎಕ್ಸಾಮ್ ಚೂರು ಕಲ್ಪಾಗಂದು ಕುಲ್ದೇನೆ. ಕಜ್ಪಾದ್ ಬರ್ಪೇನೆ ಈ ಓದ್ಲ ಬಂತೀನಿ ನಿಕುಲು ತೂಯರತೆ ಜೇತೊಂದು ಟಿವಿ ತೂಪಿನ. ಅಂಚಾದ್ ಅಪ್ಪೆಲು ಕುಲ್ಲೋಡೆ ಆಪುಂಡು ಕೈತಲ್ ದಾಲ ಒಂಜಿ ರಡ್ಡ್ ಜಾಸ್ತಿ ಕಲ್ಪಂಡ ನಿದ್ರೆ ಆರ್ಪುಂಡು ಪನ್ಪಿನಿ. ಅಪ್ಪೆಲು ಇಂಚ ಕಲ್ಪಂಡಲ ಸಮನೆ ಆಪುಜಿ, ಮ್ಯಾಮ್ ಪಂತಿನನೇ ಸರಿ ಇಂದು ಪಿರ ವಾದ ಬೇತೆ. ಅಂಚಾದ್ ರಡ್ಡ್ ಬೆಟ್ ಬೆರಿಕ್ ಬುಡಿಯಾನ ಕೋಪ ಆಯ್ದಿನ ಎಂಕಾತ್. ಪಂಡ ಉಲೈದಲ ಮಲ್ಪೊಡು ಜೋಕುಲ್ನಲ್ ತೋಡು ಮಸ್ತ್ ಸ್ಟ್ರೆಸ್ ಆಪುಂಡು ನಿಜವಾದ್. ಓಕೆ, ಅಂತೂ ಇಂತೂ ಎಲ್ಲ ಎಕ್ಸಾಮ್ ಒಂಜಿ ಸರಿಟ್ ಬರೇಂಡ ಯಾವು.
ಮುಲ್ಪ ಗಹನಗ್ ಜೋರು ಬಡಾಪುಂಡ್ಗೆ ಅಂಚದ ಇಡ್ಲಿ ಕೊರೊಂದುಲ್ಲೆ. ಇಡ್ಲಿ ಇಡ್ಲಿ ಸಾಫ್ಟ್ ಆತಂದುಲೆ, ಸಾಫ್ಟ್ ಆತಂಡು ಇಡ್ಲಿ. ಬಾಕ್ಸ್ ಯಾನ್ ಪಾಡ್ದಿತ್ತೆ ಕಜಿಪ್ತಲೆ ಮಠಂದ ಕಜಿಪ್ಪು ಆಯ್ತು ರೆಡಿ ಆತಂಡು. ಇತ್ತೆ ಗಸಿ ಅಣ ಮಟನ್ದ ಕಜಿಪ್ಪು. ಗಹನ ನಾ ಅವಳು ಟೇಬಲ್ ಕುಲ್ಲು ದೆಪ್ಪು ಬಲ ಬೂರ್ರೆ ಬಲ್ಲಿ ದೆಪ್ಪು ಚಾರ್ ದೆಪ್ಪು.
ಎಂಕ್ಲ ಜೋರು ಬಡ ಉಂಡು ಯಾಲ ಟೇಸ್ಟ್ ಮಲ್ಪೆ. ಟೇಸ್ಟ್ ಮಲ್ತದ ಎಂಚಾತನ್ ಪನ್ಪೇನು. ಒಂಜಿ ಎಲ್ಯ ಇಡ್ಲಿ ದೆತೊನೊಂದುಲ್ಲೆ.
ಮಟನ್ ಮಸ್ತ್ ಸಮಯ ಉಂಡು ಕನವಂದೆ. ಮಟನ್ ಮಟನ್ಗೆ ಕಾಸ್ಟ್ಲಿ ಅಂಚ ಕನಪುಜಿ ಎಂಕುಲು. 800 ರೂಪಾಯಿಗೆ ಕಿಲೋಕು. ನನಗೆ ಹಸ್ಬೆಂಡ್ ನಿಜವಾದ ಖುಷಿ ಆಪುಂಡು. ಆರೆಗ್ ಮಟನ್ ಇಷ್ಟ, ಮಟನ್ಲ ಇಷ್ಟ. ಬೊಕ ಟೇಸ್ಟ್ ಆತನ ಅತ್ತೆ ಲೈಕ್ ಮಟನ್ ಬೈದನು. ಮಟನ್ ತೂಲೆ, ಪೀಸ್ ಪೂರ ಹಿಂಗ ಕಟ್ ಮಲ್ಪೆರೆ ಆಯ್ಜಿ, ಮಲ್ಲ ಮಲ್ಲ ಇತ್ತಂಡು ಮಾಸದ ಪೀಸ್. ಯಾನೇನು ಖಾಲಿ ಮಲ್ತಿಕ್ವೆ.
ವಾಟಿಯ ಡ್ರೆಸ್ ಯೂನಿಫಾರ್ಮ್ ಯೂನಿಫಾರ್ಮ್ ಗೆಪ್ಪರಿದ್ದ.
ಎಡ್ಡೆ ದಿಂತಲ್ನ ಇಲ್ಲ ಬರ್ಪಿನ ಯೋಚನೆ ಇಜ್ಜ. ಯಾನ್ ಮೂಲು ಮುಟ್ಟುಡು ಒಂಜಿ ಒಂಜಿ ಗಂಟೆ ಉಂತುದು ಇತ್ತೆ ಬರ್ಪಾರು. ಫೋನ್ ಮಲ್ತದು ಪೊರ್ತೆ ತಾತನೆ.
ದಾದ ಪೆಟ್ಟು ಬಂದಿದ್ದೀನಿ.
ಹಾ ಅಂದೆ.
ಪೆಟ್ಟೆ.
ಪೆಟ್ಟೆ ಹತ್ತು ಕಾಂಡೆ ಒಂಜಿ ಪೋತಿನ ಆಸ್ಪತ್ರೆಗೆ ಪೋತಿನ ಅಂಜೋವಿಯ. ಹಾ, ಫೋನ್ ಮಲ್ಪೆ ಪಂದು ಸುದ್ದಿ ಲಜ್ಜಿ.
ಫೋನ್ ಮಾಡ್ತೀನದ.
ಮಲ್ತಿನಿ ಯಾನ್.
ಎದಾಗ ಎದಾಗ?
ಎದಾಗ ಬಂಡ ನೂಲ್ತ ಫೈಲ್ ತಗ ಈಕೋದನಾ. ಹ್ಞೂ ತುಕ ಈಜಿ ಜಿ. ರಿಪೋರ್ಟ್ ಹೆಂಗೆ ಗೊತ್ತು ಜಿ ಹೋದರೆ ಆಂಡಲ ತುಪ್ಪಿನಿ. ಏನ ನಾರ್ಮಲ್ ಉಂಡಿಗೆನಾ? ನಾರ್ಮಲ್ ಉಂಡಿಗೆನಾ?
ಬ್ಲಡ್ ಟೆಸ್ಟ್ ನಾನು.
ಹಣ ಬರೋಡ ಏನ ಮಾತ್ರ ಕಂಟಿನ್ಯೂ ಕೊರಿಯರಾ? ಅಬ್ಬಿ ಬತ್ತೀರ. ನಾರ್ಮಲ್ ಉಂಡುಗೆ ಅದೇ ಎರ್ನ ಬಾಯಿಡಿಕೆ ನಿಗ.
ನಾನೊಂದು ರಿಪೋರ್ಟ್ ಬರ್ರಣ.
ಹಾಂ.
ಬ್ಲಡ್ ರಿಪೋರ್ಟ್ ಬರ್ರಣ.
ಹಾಂ, ಬ್ಲಡ್ ರಿಪೋರ್ಟ್ ಬರೋಣ. ಕೊಲೆಸ್ಟ್ರಾಲ್ ಬರೋ ಕರೆಕ್ಟ್ ಉಂಡಾ?
ನನಗೆ ಗೊತ್ತು.
ಬ್ಲಡ್ ದೆಟ್ಟಾ? ಹ್ಞೂ ಓಕೆ. ಮುಲ್ಪ ಏನ ಅಡ್ಡೆ ಬೆಚ್ಚದಿಯೇ ಖಾಲಿ ಮೂಜಿ ಅಡ್ಡೆಯನ್ನು ಮಾತ್ರ ಮೂಡೆ ಬೆಚ್ಚದಿಯೇ. ದಯಪಡ ಇತ್ತೆಗ್ ಇತ್ತೆಗ್ ರಡ್ಡಿ ಆಯ್ತು, ಸ್ಮೂತ್ ಆತನ ಅಡ್ಡೆ. ಓಕೆ, ನೇನು ನನ್ನ ಮೂರ್ಗ ಮುಲ್ಪ ರಡ್ಡ ಒಂದು ಮೂಡೆ ಉಂಡು. ನೇನು ಎಲ್ ಫ್ರಿಜ್ ದಿಕ್ಕತೆ, ನೇನು ಫ್ರಿಜ್ ದಿಕ್ಕ. ಓಕೆ, ಒಂದು ಮೂಡೆ ಗೆಪ್ಪುಗ ಕಟ್ ಮಲ್ಪುಗ. ಬೆಚ್ಚ ಬೆಚ್ಚ ಉಂಡು. ಅಬ್ಬಾ. ಅಬ್ಬಾ, ಬೆಚ್ಚ ಉಂಡು ಫುಲ್. ಕೊರ್ಪೆ ಬಾಬಾ, ಕಟ್ ಮಲ್ತೊಂದುಲ್ಲ. ಬುರ್ಚಿ ಬುರ್ಚಿ, ಈರ್ ಮಲ್ಪೊರ್ಚಿ, ಯಾ ಮಲ್ಪ.
ಇಡ್ಲಿ ಆಗ್ತವ ಬಾಲೆ ಮುಟ್ಟೆ.
ಮೂಡೆ ಮೂಡೆವೇ.
ಎಕಡ್ದ?
ಎಕಡ್ದ ಇಡ್ಲಿ ಇತ್ತೆ ಮೂಡೆ ತಿನ್ಕ ನಮ್ಮ. ಓಕೆ, ಪ್ಲೇಟ್ ಬಡದ ನಾನು ಲಾಯ್ಕ್ ಆತಂತಲೇ ಸಾಫ್ಟ್ ಆತನ ಇಡ್ಲಿ, ಸಾರಿ ಮೂಡೆ. ಇಡ್ಲಿ ಬಂದು ಬಂದು ಮೂಡೆನೇ ಬರ್ತೀನಿ.
ಇಡ್ಲಿ.
ಇಡ್ಲಿ ಬರ್ತೀನಿ.
ಏನ ಮಾತು.
90 ಪಾತಿರ್ಲಕ 90 ಪಾಡ್ಲಕ ಪಾತಿರೋದಿಲ್ಲ. ಓಕೆ, ನಂಜಿ ಗಿಪ್ಪುಗ ಒಂದೊಂದು ಯಾವತ್ತಾ? ಹಾಂ ಬಿ ಅವಲ್ಲ ದೆಪ್ಪೊಡ ಪುರಂಜಿ. ಅಬ್ಬಾ, ಬಾಯಿ ಬೆಚ್ಚೊಂಡು ಮತ್ತೆ ಲೂಪ್ ಕಟ್ ಮಾಡ್ಕೊಂಡು ಲಾಯ್ಕ್. ಟಡನ್ ಟಡನ್ ಟಡನ್. ಓಕೆ, ಒಂದು ರೆಡಿ ಅಂಡ್ ನನ್ನ ಒಣಸ್ ಮಲ್ಪುಗ. ಓಕೆ, ಎನ್ನ ಮೂಡೆ ಕಟ್ ಮಲ್ತದ್ದು ರೆಡಿ ಆಂಡ್. ಹಸ್ಬೆಂಡಿಗೆ ಟೇಸ್ಟ್ ಎಂಚ ಆತನ ಕೊರ್ಕ. ಹಸ್ಬೆಂಡಿಗೆ ರಡ್ಡ್ ಮೂಡೆ ಪಾಡೊಂದುಲ್ಲ ಟೇಸ್ಟಿಗೆ. ತೂಕ ಎಂಚ ಆತನ, ಎಂಚ ಪನ್ಪೇರು ತೂಕ. ಅಭಿ ಟೇಸ್ಟ್ ಮಾಡಿ ಹೇಳಬೇಕು. ನೇ ಟೇಸ್ಟ್ ಮಲ್ತದು ಪನೊಡು, ಹೆಂಗಾಗಿದೆ ಅಂತ ಹೇಳಬೇಕು ಹೇಳಬೇಕು.
ಮೂಡಸ್ ಮಾತಾಡ.
ಮೂಡೆ ಬಿಡ್ಲೆ ಕಜಿ ಪೆಂಚಾತನು. ಹಾಂ, ಶೋಕತನೆ ಮೂಡೆ ಗೆಡ್ಡೆ ಅಪ್ಪನ ಲಾಗತನ ಶೋಕತನ. ನನ್ನ ಒಣಸ್ ಮಲ್ಪುನು. ಇನ್ನಿತ್ತ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಇನಿ ಮೂಡೆಲ ಮಟನ್ ಗಸಿಲ ಎಲ್ಲ ಒಂತೆ ಮಟನ್ ದೀತೇನೆ ಎಲ್ಲ ಒಂತ ಮಲ್ಪುಗಂದು ಅಂಚಾದ ಇನ್ನಿತ್ತ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಬಾಯ್.